ಯುಗಾದಿ ಹಬ್ಬಕ್ಕೆ Varthur Santhosh ನಿಜಕ್ಕೂ ಕೂಡ ಅದ್ಭುತವಾದಂಥ ಗುಡ್ ನ್ಯೂಸ್ ಅನ್ನ ಕೊಡ್ತಾ ಇದ್ದಾರೆ. ಅದೇನಪ್ಪ ಅಂದ್ರೆ ಮತ್ತೊಮ್ಮೆ ಅವರನ್ನ ಟಿವಿಲಿ ನೋಡ್ಬೋದು, ಮತ್ತೊಮ್ಮೆ Varthur Santhosh ಅವರನ್ನ ಟಿವಿಲಿ ನೋಡ್ಬೋದು. ಅದುವೇ ಒಂದು ಅದ್ಭುತವಾದಂಥ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ಕಾಣಿಸ್ಕೋತಾ ಇದ್ದಾರೆ. ಹೋಲಿ ಹಬ್ಬದಲ್ಲಿ ನೋಡಿದ್ವಿ Thanisha ಅವರೊಟ್ಟಿಗೆ ಮತ್ತೆ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ಗಳ ಜೊತೆ Varthur Santhosh ಕಾಣಿಸ್ಕೊಂಡಿದ್ರು. ಅದೇ ರೀತಿ ಮತ್ತೊಮ್ಮೆ ಯುಗಾದಿ ಹಬ್ಬಕ್ಕೆ ಒಂದು ಸ್ಪೆಷಲ್ ಎಪಿಸೋಡ್ ಕೂಡ ಶೂಟ್ ಆಗಿದ್ದು ಮತ್ತೊಮ್ಮೆ ಟಿವಿಲಿ ಬರ್ತಾ ಇದ್ದಾರೆ Varthur Santhosh. ನಿಜಕ್ಕೂ ಕೂಡ ಸೂಪರ್ ಗುಡ್ ನ್ಯೂಸ್ ಅಲ್ವಾ? ಎಸ್ ಹೌದು, Varthur Santhosh ಅವರನ್ನ ಮತ್ತೊಮ್ಮೆ ಟಿವಿಲಿ ನೋಡಬೇಕು ಅಂತ ತುಂಬಾ ಜನ ಅಂದ್ರೆ ತುಂಬಾನೇ ಜನ ಇಷ್ಟಪಡ್ತಾ ಇದ್ರು, ಲೈಕ್ ಮಾಡ್ತಾ ಇದ್ರು. ಅದೇ ರೀತಿ ಹೌದು, ಅಭಿಮಾನಿಗಳ ಆಸೆಯಂತೆ ಮತ್ತೊಮ್ಮೆ Varthur Santhosh ಅವರು ಟಿವಿಲಿ ಕಾಣಿಸ್ಕೋತಾ ಇದ್ದಾರೆ. ಜನ ವೇಟ್ ಮಾಡ್ತಾ ಇದ್ರು ಯಾವಾಗ Varthur Santhosh ಮತ್ತೊಮ್ಮೆ ಟಿವಿಗೆ ಬರ್ತಾರೆ ಅಂತ. Thanisha ಮತ್ತೆ ನಮೃತ ಮತ್ತೆ ಕಂಪ್ಲೀಟ್ ಎಲ್ಲ ಒಂದು ಬಿಗ್ ಬಾಸ್ ಟೀಮ್ ಮೆಂಬರ್ಸ್ ಮತ್ತೊಮ್ಮೆ Varthur Santhosh ಅವರು ಕೂಡ ಒಟ್ಟಿಗೆ ಸೇರಿದ್ದಾರೆ. ಯುಗಾದಿ ಹಬ್ಬದ ಒಂದು ಸ್ಪೆಷಲ್ ಶೂಟ್ ಕೂಡ ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಇಷ್ಟಪಡುವಂತ ಅದ್ಭುತ ಕಾರ್ಯಕ್ರಮ. ಸದ್ಯದಲ್ಲೇ ಪ್ರೋಮೋ ಕೂಡ ರಿಲೀಸ್ ಮಾಡ್ತಾರೆ. Varthur Santhosh ಅವರನ್ನ ತುಂಬಾ ಜನ ಇಷ್ಟಪಡ್ತಾರೆ. ಅದ್ಭುತವಾದಂತಹ ವ್ಯಕ್ತಿ Varthur Santhosh. ಸಾಕಷ್ಟು ರೀತಿಯಲ್ಲಿ ಅಭಿಮಾನಿಗಳನ್ನ ಮೀಟ್ ಮಾಡುವುದು.